ಶ್ರೀ ಶ್ರೀ ವಿದ್ಯಾಗಣಪತಿಗೆ
ಗೌರಿ ಪುತ್ರ ಕಿ
ಬೋಲೋ ಶ್ರೀ ವಿದ್ಯಾಗಣಪತಿಗೆ. ಹೋಯ್ತಾವನಪ್ಪ ಹೋಯ್ತಾವನೆ.
ನಮ್ ಗಣೇಶ ಹೋಯ್ತಾನೆ.
ಬೋಲೋ ಶ್ರೀ ವಿದ್ಯಾಗಣಪತಿಗೆ, ಬೋಲೋ ಶ್ರೀ ವಿದ್ಯಾಗಣಪತಿಗೆ.
ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಬಿಟ್ಟಿದ್ರು, ಬಿಟ್ಟಿದ್ದಾರೆ, ಇನ್ನ ಇದೆ.
Hi all, welcome back to my YouTube channel. ನಾವು ಬೆಳಗ್ಗೆನೇ ಗಣೇಶನ ಕೂರಿಸಿದ್ವಲ್ವ, ಅದನ್ನು ಸಂಜೆನೇ ಬಿಟ್ಬಿಡೋಣ. ಮತ್ತು ಎಲ್ಲರೂ ಮೈಲಿಗೆಲ್ಲ ಅಂದರೆ ನಾನ್ ವೆಜ್ ಎಲ್ಲ ತಿಂದು ಆಫೀಸ್ಗೆಲ್ಲ ಬರ್ತಿರ್ತಾರೆ, ಅವಾಗ ಚೆನ್ನಾಗಿರಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಬೆಳಗ್ಗೆ ಕೂರಿಸಿದ ಗಣೇಶನ ಸಂಜೆನೇ ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತೀವಿ ನಾವು. ಗಣೇಶನ ಬಿಟ್ವಲ್ವ, ಅದಕ್ಕೆ ಸಂಜೆನೂ ನೈವೇದ್ಯನ ಮಾಡಿಸ್ಕೊಂಬರಕ್ಕೆ ಹೇಳಿದ್ವಿ, ಮೊಸರನ್ನ ಮಾಡಿಸ್ಕೊಂಬರಕ್ಕೆ ಹೇಳಿದ್ವಿ. ತುಂಬ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹತ್ತಿರ ಮನೆ ಯಾರ್ದಿರುತ್ತೆ ಅಲ್ಲಿಂದ ಮೊಸರನ್ನ ಮಾಡಿಸ್ಕೊಂಬಂದಿದ್ದು.
ಸರ್ವದೇವಾನಾಂ ಧೂಪೋऽಯಂ ಪ್ರತಿಷ್ಠತಾ ದಶಾಂಗಲಂ ಗುಗ್ಗುಳು ಧೂಪಂ ಸುಗಂಧಂ ಸುಮನೋಹರಂ ಕಪಿಲಾವಿಧಸಿಕ್ತಂ ಧೂಪೋऽಯಂ ಪ್ರತಿಷ್ಠತಾ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಿಯೇ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ಧನುರ್ಧಾಯ ಸಾರ್ವಭೌಮಾಯ ಮಂಗಳಂ. ಓಂ ನಮೋ ಪ್ರಾತಪತಹೇ ನಮೋ ಗಣಪತಹೇ ತೋಳಿ ಸರ್. ನಮಃ ಭ್ರಮತಪತಹೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮೋ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಸುಮುಖಸ್ಯೈಕದಂತಸ್ಯ ಕಪಿಲೋಕಜಕರ್ಣಿಕಾ ಲಂಬೋದರನ್ನೋ ದಂತಿ ಪ್ರಚೋದಯಾತ್. ಓಂ ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಧೂಪಾಘ್ರಯಾಮಿ ಧೂಪಂ ದರ್ಶಯಾಮಿ ಧೂಪಂ ದರ್ಶಯಾಮಿ.
ನಾವು ಪೂಜೆ ಎಲ್ಲ ಮುಗಿಸಿ ಹಾಗೆ ಗಣೇಶನ ಕರ್ಪೂರ ಎಲ್ಲ ಹಚ್ಚಿ ಕಳಿಸೋಣ ಅಂತ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ತಿದ್ದೀವಿ. ಫ್ಲೋರೆಲ್ಲ ಹಾಳಾಗುತ್ತಲ್ವ, ಅದಕ್ಕೋಸ್ಕರ ಒಂದು ಹೂವುಗಳಿಟ್ಟು ಒಂದೊಂದೇ ಹೂಗಳ ಅದ್ರ ಮೇಲೆ ಕರ್ಪೂರನ ಇಟ್ಟು ಈ ಥರ ಹಚ್ಚಿ ಕಳಿಸಿದ್ರೆ ನಮಗೂ ಗಣೇಶನ ಎಷ್ಟು ಖುಷಿಯಿಂದ ಕರೆಸ್ಕೊಂಡಿರ್ತೀವೋ ಅಷ್ಟು ಖುಷಿಯಾಗಿ ಕಳಿಸ್ಬೇಕಲ್ವ. ಬೆಳಗ್ಗೆಯಿಂದ ನಮ್ಮ ಜೊತೆನೇ ಇದ್ದರು ಸ್ವಲ್ಪ ನಮ್ಮನೆಯವ್ರ ಥರನೇ ಆಗಿಬಿಟ್ಟಿರ್ತಾರಲ್ವ, ಬಟ್ ಬೇಜಾರಾಗುತ್ತೆ, ಬಟ್ ಕಳಿಸ್ಕೊಡ್ಲೇಬೇಕಲ್ವ. ಅದಕ್ಕೋಸ್ಕರ ಈ ಥರ ತುಂಬ ಖುಷಿಯಿಂದ ಈ ಥರ ದೀಪ ಎಲ್ಲ ಹಚ್ಚಿ ಕಳಿಸ್ಕೊಡ್ತಿದ್ದೀವಿ. ನಾವು ಸ್ವಲ್ಪ ಲೇಟಾಗಿ ಇತ್ತಲ್ವ ಟೈಮಿಂಗ್ಸ್ ಎಲ್ಲ, ಆಲ್ಮೋಸ್ಟ್ ಆರು ಗಂಟೆ ಮೇಲಿತ್ತು ಬಿಡೋಕ್ಕೆ ಒಳ್ಳೆ ಟೈಮು. ಅಷ್ಟರಲ್ಲಿ ಕೆಲವೊಬ್ರು ಅಷ್ಟೇ ಇದ್ದರು, ಇನ್ನು ಉಳಿದವರೆಲ್ಲ ತುಂಬ ದೂರ ದೂರ ಹೋಗೋರೆಲ್ಲ ಹೋಗ್ಬಿಟ್ಟಿದ್ರು. ನಾವು ಎಷ್ಟು ಜನ ಇದ್ವಿ ಅಷ್ಟು ಜನನೇ ಈ ಥರ ಗೌರಿ ಗಣೇಶನೆಲ್ಲ ಕಳ್ಸೋಣ, ಇನ್ನೇನು ಮಾಡೋದು, ಎಷ್ಟು ಜನ ಇರ್ತೀವಿ ಅಷ್ಟೇ ಜನ ಕಳ್ಸೋಣ, ದೂರ ಇರೋರೆಲ್ಲ ಇರಿ ಅಂತ ಹೇಳೋಕ್ಕಾಗಲ್ಲಲ್ವ. ಅವ್ರು ಯಾರ್ಯಾರು ಹತ್ತತ್ರ ಇರುತ್ತೆ ಅವರೆಲ್ಲ ಇದ್ದರು, ದೂರ ಇರೋರೆಲ್ಲ ಮನೆಗೆ ಹೊರಟರು. ನಾವು ಸರಿ ಅಂತ ಅಂದ್ಬಿಟ್ಟು ಇದ್ದಷ್ಟು ಜನನೇ ರೆಡಿಯಾಗಿ ಕಳಿಸ್ತಿದ್ದೀವಿ.
ಮಂಗಳಮೂರ್ತಿ.
ಮೌರ್ಯ.
ಜೈ ಅನ್ನು ಸಾಕಾಯ್ತಾ?
ಲೈಟ್ ಆನ್ ಮಾಡು.
ಹೂವಕೆರೆಲೆದ್ದ.
ಬೋಲೋ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಬೋಲೋ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಇನ್ನೂ ಜೋರಾಗಿ ಹೇಳು.
ಶ್ರೀ ಶ್ರೀ ವರಸಿದ್ಧಿ ವಿನಾಯಕಗೆ.
ಜೈ.
ಶ್ರೀ ಶ್ರೀ ವರಸಿದ್ಧಿ ವಿನಾಯಕಗೆ.
ಜೈ. ಕಾಯಿ ಕಡ್ಬು ತಿಂದ.
ಶ್ರೀ ಕೆರೆ ಬೀದ.
ದೊಡ್ಡ ಕೆರೆಲೆದ್ದ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಜೈ ಅನ್ನೋದು ಮಾಡ್ತಾರಪ್ಪ ನಿಮಗೆ.
ಗಣೇಶ ಬಂದ.
ಕಾಯಿ ಕಡ್ಬು ತಿಂದ.
ಸಿಕ್ಕಿಯರ ಬಿದ್ದ.
ದೊಡ್ಡ ಕೆರೆಲೆದ್ದ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಗಣೇಶ ಹೋಯ್ತಾವನೆ. ಜೈ ಜೈ ಜೈ.
ಮಂಗಳಮೂರ್ತಿ ಗಣಪತಿ ಬಪ್ಪ ಮಂಗಳಮೂರ್ತಿ ಶ್ರೀ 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 ವಿದ್ಯಾ ಗಣಪತಿ ಕಿ ಗೌರಿ ಪುತ್ರ ಕಿ
ಮೌರ್ಯ ಮೌರ್ಯ. ಜೈ.
बोलो ವಿಘ್ನ ವಿನಾಶ್ ಮಹಾರಾಜ್ ಕಿ.
ಜೈ.
ಸೊಳ್ಳು ನೋಡು.
ಗಣಪತಿ ಬಪ್ಪ ಮಂಗಳಮೂರ್ತಿ
ಮೌರ್ಯ ಮೌರ್ಯ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಜೈ. ನೀನು ಹೇಳು ಜೈ.
ಬೋಲೋ ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಅವ್ನ್ ಸೊಳ್ಳು ನೋಡು, ಅವ್ನ್ ಕಿರೀಟ ನೋಡು, ಅವ್ನ್ ದಂತ ನೋಡು.
ಐಸ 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 ಐ ಜೈ ಅನ್ನು.
ಬೋಲೋ ಶ್ರೀ ವಿದ್ಯಾ ಗಣಪತಿಗೆ.
ನಾವು ಕಂಪ್ನಿಗೋಸ್ಕರನೇ ಅಲ್ವಾ ಪೂಜೆ ಮಾಡಿದ್ದು, ಅದಕ್ಕೆ ಕಂಪ್ನಿ ಹೆಸರಲ್ಲೇ ಪೂಜೆ ಮಾಡಿ ಮತ್ತು ಕಂಪ್ನಿಲೆಲ್ಲ ಬಿಡಬೇಕಾದ್ರೆ ಗಣೇಶನ ಒಂದು ರೌಂಡು ಸುತ್ತಿಸ್ಕೊಂಬಂದು ಮೆರವಣಿಗೆ ಮಾಡ್ತಾರಲ್ವ ಬಿಡಬೇಕಾದ್ರೆ ನಾರ್ಮಲಾಗಿ, ಅದೇ ಥರ ನಾವು ನಮ್ಮ ಆಫೀಸಲ್ಲಿನೇ ಮೆರವಣಿಗೆ ಮಾಡಿಸಿ ನಮ್ಮ ಗಣೇಶನ ಸರಿ ಇನ್ನೇನು ಕೆಳಗೆ ಡ್ರಮ್ಮಲ್ಲೆಲ್ಲ ನೀರು ಅರೇಂಜ್ ಮಾಡಿ ಇಟ್ಟಿದ್ವಿ, ಅಲ್ಲಿ ಹೋಗಿ ಬಿಡೋಣ ಅಂತ ಅಂದ್ಬಿಟ್ಟು ನೈವೇದ್ಯ ಎಲ್ಲ ತೊಗೊಂಡು ಲಿಫ್ಟಲ್ಲಿ ಕೆಳಗೆ ಬಂದ್ವಿ. ನಮ್ಮ ಗಣೇಶ ಈ ವರ್ಷ ಹೋಗಿ ನೆಕ್ಸ್ಟ್ ಇಯರ್ ಮತ್ತೆ ಬರ್ತಾನಲ್ವ, ಅದಕ್ಕೆ ಸರಿ ಇನ್ನೇನು ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಇಳ್ಕೊಂಡು ಅಲ್ಲಿ ಕೆಳಗೆ ಸೈಡಲ್ಲಿ ಡ್ರಮ್ಗೆ ನೀರು ತುಂಬಿಟ್ಟಿದ್ದೀವಿ. ಒಂದೊಂದ್ಸಲ ತುಂಬ ದೂರ ಹೋಗ್ಬಿಡ್ತೀವಿ, ಒಂದೊಂದ್ಸಲ ಇಲ್ಲೇ ಬಿಡ್ತೀವಿ, ಡಿಪೆಂಡ್ಸು. ಈ ಸಲ ಹತ್ರನೇ ಡ್ರಮ್ಮಲ್ಲೇ ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ.
ಮೌರ್ಯ ಜೈ ಅನ್ನು ಚಿನ್ನಿ. ಅಷ್ಟೇ. ಜೈ. ನಮ್ಮ ಗಣೇಶ ಹೋಯ್ತಾವನೇ ಜೈ ಅನ್ನು. ಜೈ ಅಷ್ಟೇ.
ಜೈ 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 ಅನ್ನ ಚಿನ್ನಿ.
ರೆಡಿ ಮಾಡಿ ಇಟ್ಟಿದ್ವಲ್ಲ ಡ್ರಮ್ ಹತ್ರ ಬಂದ್ವಿ. ಇವಾಗ ಪೂಜೆ ಮಾಡಿಬಿಟ್ಟು ಗಣೇಶನ ಬಿಟ್ಟರೆ ಮುಗೀತು ನಮ್ಮ ಗಣೇಶ ವಿಸರ್ಜನೆ.
ಏನು ಹೇಳಿದ್ರು ಚಿನ್ನಿ ನೀನು?
ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಜೈ ಅನ್ನ ಆಯ್ತಾ?
ಇಲ್ಲ ಮುರಳಿ.
ಎಲ್ಲ ರೌಂಡ್ ಬನ್ನಿ, ಸೈಡಿಗೆ ಬನ್ನಿ. ಏ ಗೌರಿ ಹೋಗೋ, ಗೌರಿ ಎಲ್ಲೆಲ್ಲ ಹೋಯ್ತಾಳೆ.
ಗಣಪತಿ ಮಂಗಳ ಮೂರ್ತಿ.
ಮೌರ್ಯ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಗೌರಿ ಪುತ್ರ ಕಿ ಬೋಲೋ ವಿಘ್ನ ವಿನಾಶ್ ಮಹಾರಾಜ್ ಕಿ ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಜೈ. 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 ಮೌರ್ಯ. ಮೌರ್ಯ. ನೀನು ಜೈಯನು? ಹ್ಞೂ, ಅವ್ರೇನಾದರೂ ಹೇಳಿ ನೀನು ಜೈ ಅಂತಾರೆ ಅಷ್ಟೇ, ಆಯಿತಾ? ಒರ್ಸ್ಬಿಟ್ಟ ಒರ್ಸ್ಬಿಟ್ಟ? ಹ್ಞೂ, ಜೈ ಅನ್ನು ನೀನು. ಹಾಕ್ಬಿಟ್ಟ ಹಾಕ್ಬಿಟ್ಟ? ಬೇಡವಾ ಹೂವು? ಬೇಡವಾ? ಹ್ಞೂ ಸರಿ ಆಯಿತು.
ಜೈ ಬೋಲೋ ಶ್ರೀ ವಿಘ್ನ ವಿನಾಶ ಕಿ ಜೈ, ಸಂಕಷ್ಟಹಾರ ಮಹಾರಾಜ ಕಿ
ಜೈ. ಜೈ.
बोलो श्री विद्या गणपति के बोलो श्री विद्या गणपति के ಗಣೇಶ ಬಂದ
ಜೈ. ಜೈ. ಕಾಯಿ ಕಡುಬು ತಿಂದ, ದೊಡ್ಡ ಕೆರೆಲೆದ್ದ.
ಚಿಕ್ಕೇರಲ್ ಬಿದ್ದ बोलो श्री विद्या गणपति के बोलो श्री विद्या गणपति के।
ಜೈ. ಜೈ. ಜೈ ಅನ್ನು ಅಷ್ಟೇ. ಅವ್ರ ಕಾಯಿ ಕಡುಬುನು ಬೇಡ, ಏನು ಬೇಡ, ಜೈ ಅಂತಾರೆ ಅಷ್ಟೇ.
ಜಯನಪ್ಪ.
ಹ್ಞೂ, ಜೈ ಅಷ್ಟೇ. Very good.
ಜೈ ಅನ್ನೋ.
ಜೈ ಅಂತಾರೋ? ಹ್ಞೂ, ಜೋರಾಗಿ ಹೇಳ್ತಾ ಇರ್ಬೇಕು.
ಕಾಯಿ ಕಡುಬು ಅನ್ನೋಕೆ ಬರಲ್ಲ ಅನ್ನೋ.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಹೇಳು.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೋರಾಗಿ ಹೇಳು ಮನೆ, ಜೋರಾಗಿ ಹೇಳು.
ಹೋಯ್ತಾವನಪ್ಪ ಹೋಯ್ತಾವನೆ,
ನಮ್ ಗಣೇಶ ಬೈತಾವನೆ,
ಈ ವರ್ಷ ಹೋಯ್ತಾವನೆ,
ಮುಂದಿನ ವರ್ಷ ಬರ್ತಾನೆ,
ಈ ವರ್ಷ ಹೋಯ್ತಾವನೆ,
ಮುಂದಿನ ವರ್ಷ ಬರ್ತಾನೆ,
ಮುಂದಿನ ವರ್ಷ ಬರ್ತಾನೆ,
ಈ
ಈ ವರ್ಷ ಹೋಯ್ತಾವನೆ,
ಮುಂದಿನ ವರ್ಷ ಬರ್ತಾನೆ.
ಈ ವರ್ಷ ಬೈತಾವನೆ.
ಬರ್ತಾನಪ್ಪ ಬರ್ತಾನೆ, ಪ್ರತಿ ವರ್ಷ ಬರ್ತಾನೆ.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ. ಗೌರಿ ಗೌರಿ ಬಾ ಗೌರಿ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ಮಾಡ್ತಾ ಇದ್ದೆ. ಜೈ
ಜೈ. ಮೂರ್ ಸಲ ಮುಳುಗಿಸ್ಬೇಕು.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ
ಒಂದು
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ
ಮೂರ್ ಸಲ ಬಿಟ್ಬಿಡು.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ.
ಜೈ.
ಹೋಯ್ತಾವನಪ್ಪ ಹೋಯ್ತಾವನೆ,
ನಮ್ ಗಣೇಶ ಹೋಯ್ತಾವನೆ,
ಹೋಯ್ತಾವನಪ್ಪ ಹೋಯ್ತಾವನೆ.
ನಮ್ ಗಣೇಶ ಹೋಯ್ತಾವನೆ.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಜೈ.
ಬೋಲೋ ಶ್ರೀ ವಿದ್ಯಾ ಗಣಪತಿ ಕೆ.
ಗಣೇಶ ವಿಸರ್ಜನೆ ಎಲ್ಲ ಮುಗೀತಲ್ವ, ಹಾಗೆಯೇ ಪ್ರಸಾದ ಎಲ್ಲ ಮಾಡ್ಕೊಂಬಂದಿದ್ವಲ್ಲ, ಅಲ್ಲಿ ಯಾರ್ಯಾರಿದ್ದರು ಅವರಿಗೆಲ್ಲ ಹಂಚಿ ನಾವು ಆಲ್ರೆಡಿ ತಿಂದು ಬಿಟ್ಟಿದ್ವಿ. ಅಲ್ಲೇ ದೇವರೆಲ್ಲ ಪೂಜೆ ಮಾಡಿ ಗಣೇಶ ವಿಸರ್ಜನೆಗಿಂತ ಮುಂಚೆ. ಅದಕ್ಕೋಸ್ಕರ ಅಲ್ಲೇ ನಮ್ಮ ಆಫೀಸ್ ಕೆಳಗೆ ಎಷ್ಟೊಂದು ಜನ ಬೇರೆ ಬೇರೆ ಕಂಪ್ನಿಗಳೆಲ್ಲ ಇದ್ದಾವಲ್ಲ, ಅವ್ರಿಗೂ ಇರೋರಿಗೆ ಅಲ್ಲಿ ಯಾರ್ಯಾರು ಸಿಗ್ತಾರೆ ಅವ್ರಿಗೆಲ್ಲ ಪ್ರಸಾದ ಎಲ್ಲ ಹಂಚಿ, ನಮ್ಮ ಆಫೀಸ್ ನಾಯಿಗಳೂ ಇದ್ದಾವೆ, ಅವಕ್ಕೂ ಇಟ್ಟು, ಅವಕ್ಕಿಟ್ಟರೆ ಒಂದು ತೃಪ್ತಿ ಅಲ್ವಾ, ಅದಕ್ಕೋಸ್ಕರ ಅವಕ್ಕೂ ಒಂದು ಎರಡು ನಾಯಿಗಳಿದ್ದಾವೆ. ಅದರಲ್ಲಿ ಒಂದು ನಾಯಿ ಒಂದು ಸೈಡಲ್ಲಿತ್ತು, ಇನ್ನೊಂದು ನಾಯಿ ಅಲ್ಲೇ ಇತ್ತಲ್ಲ, ಎರಡಕ್ಕೂ ಹಾಕ್ಕೊಟ್ಟು ಹಂಗೆ ಮುಂದೆ ಬಂದ್ವಿ. ಇನ್ನೂ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಕೊಡೋಣ ಅಂತ. ಇಲ್ಲಿ ಜೆ ಕೆ ಟೈರ್ಸ್ ಅವರು ಅವರೂ ಎಷ್ಟೊಂದು ಜನ ಇದ್ದರು. ಆಲ್ರೆಡಿ ಪ್ರಸಾದ ಸ್ವಲ್ಪ ಕಮ್ಮಿ ಇತ್ತು, ಎಷ್ಟು ಜನಕ್ಕಾಗುತ್ತೋ ಅಷ್ಟನ್ನೇ ಹಂಚಿ ಎಲ್ರಿಗೂ ಅಡ್ಜಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ಕೊಟ್ಟು ಮನೆಗೆ ಹೋಗೋಣ, ಇನ್ನೇನು ಟೈಮ್ ಆಗಿಬಿಟ್ಟಿದೆ. ಈಗ festival season ಇರೋದ್ರಿಂದ ಡಿಮಾರ್ಟಲ್ಲಿ ಸ್ನ್ಯಾಕ್ಸು ಅದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫು, ಇನ್ನು ಉಳಿದಿದ್ದೆಲ್ಲ almost one sixty forty thirty percent off ಈ ಥರ ಎಲ್ಲ ಬಿಟ್ಟಿದ್ದಾರೆ. ಅಲ್ಲಿ ಡಿಮಾರ್ಟಲ್ಲಿ ಪ್ರಾಡಕ್ಟ್ಸ್ ಕ್ವಾಲಿಟಿ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನನಗೇನೇನು ಎಸೆನ್ಷಿಯಲ್ ಇತ್ತು ಅದನ್ನು ಐಟಮ್ಸ್ ಎಲ್ಲ ತೊಗೊಂಡೆ. ಅಲ್ಲಿ ವೀಡಿಯೋ ಏನು ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಮಾಡ್ಕೊಳ್ಳಿಲ್ಲ. ಅದೆಲ್ಲ ಐಟಮ್ಸ್ ತೊಗೊಂಡು ಬಂದ್ವಿ.
Festival ಇತ್ತಲ್ಲ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಬಿಟ್ಟಿದ್ರು, ಬಿಟ್ಟಿದ್ದಾರೆ. ಇನ್ನ ಇದೆ. ನಾವು ಇವಾಗ ಹಬ್ಬ ಮುಗಿಸ್ಕೊಂಡು ಎರಡು ದಿನ ಆಗಿತ್ತು ಹೋಗಿದ್ವಿ, ಇನ್ನ ಇದೆ.
ಅದಕ್ಕೆ ನಾವು ಇದೆಯಾ ಇಲ್ವಾ, ಯಾವ ತರ ಇದೆ ಅಂತ ನೋಡೋಣ ಅಂತ ಹೋಗಿದ್ವಿ. ಸ್ನ್ಯಾಕ್ಸ್ ಮೇಲಂತೂ buy one get one fifty percent off. Kitchen accessories ಇದ್ವು. ಅದಕ್ಕೆ ನಾನು ನನಗೇನ್ ಬೇಕು ಅದನ್ನಷ್ಟೇ ತಗೊಂಬಂದೆ. ತುಂಬಾ ಹುಡ್ಕಿ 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 ಅದು ಇವನ್ ಇಟ್ಕೊಂಡು ಹುಡ್ಕಷ್ಟಲ್ಲಿ ನಂಗಂತೂ ಸಾಕಾಗೋಯ್ತು. ನನ್ನ ಫ್ರೆಂಡನ್ನು ಕರ್ಕೊಂಡು ಹೋಗಿದ್ದೆ, ಇಬ್ಬರನ್ನು ಕರ್ಕೊಂಡು ಹೋಗಿ ಇವ್ರಿಗಂತೂ ಒಳ್ಳೆ ಟೈಮ್ ಪಾಸ್ ಆಯ್ತು. ತಗೊಂಡ್ ಬಂದ್ವಿ. ನೋಡಿ, ಇದು ನಾನ್ ಸ್ಟಿಕ್ ಪ್ಯಾನ್ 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 ತಗೊಂಡೆ. ಇದು ಒನ್ ಸೆವೆಂಟಿ ನೈನ್ ರುಪೀಸ್ ಇದು. ಆಮೇಲೆ ಇದೊಂದು ಬಾಣ್ಲೆ ಇರ್ಲಿ, ಪನ್ನೀರ್ ಅದೆಲ್ಲ ಮಾಡ್ತಿದ್ನಲ್ವಾ, ಇದು ಒಂದು ಬಲ್ಬ್ ಬಂದ್ಬಿಟ್ಟು ಆರ್ನೂರು ರೂಪಾಯಿ. ನಾನೇನೆ one year plus three months guarantee ಅಂತೆ, ವಾರಂಟಿ ಕೊಟ್ಟಿದ್ದಾರೆ. ಇದು almost two forty nine rupees. ಇದನ್ನು ಅಷ್ಟೇನೆ ಬಾಣ್ಲಿ ನಾನ್ ಸ್ಟಿಕ್ ನಾನು ನನ್ ಯಾವ ಸೈಜ್ ಬೇಕಾದ್ರೆ ತಗೊಂಡಿದ್ದೀನಿ. ಇದು ಒನ್ ಸೆವೆಂಟಿ ನೈನ್ ರುಪೀಸು. ಇದೊಂದು ತವ ಎರಡು ತಗೊಂಡೆ. ಅದಾದ್ಮೇಲೆ ಈ ಬೌಲ್ ಬಂದ್ಬಿಟ್ಟು ಟ್ವೆಂಟಿ ನೈನ್. ಅಪ್ಪಿ ಈ ಕಡೆ ಬಾಯ್ಲಿ, ಈ ಕಡೆ ಬಂದು ಕೂತ್ಕೊಂಡು. ಹ್ಮ್ ಇದು ತೋರಿಸ್ಲಾ, ನೀನ್ ತೆಕ್ಕೊಡ್ತೀಯಾ? ಇದು ನೈಂಟಿ ನೈನ್ ರುಪೀಸ್. ಇದು ಇದು ಟಿಕ್ಕ ಮಾಡಕ್ಕೆ ಓವೆನ್ ಇತ್ತು, ಬಟ್ ಇದು ಒಲೆ ಮೇಲೆ ಮಾಡಕ್ಕಿರ್ಲಿ ಅಂತ ಅಂದ್ಬಿಟ್ಟು ತಗೊಂಡೆ. ಇದು ಮರದ್ದು ಇಡೀ ಇದೆಯಲ್ವಾ, ಹೀಟು ಆಗಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನೋಡ್ರಿ ನನ್ನ ಮಗ ಎಷ್ಟು ಡಿಸ್ಟರ್ಬ್ ಮಾಡ್ತಾನೆ ಅಂತಂದ್ರೆ, ಇದು ಒಂದು ಬೌಲು ಟ್ವೆಂಟಿ ನೈನ್ ರುಪೀಸು. ಎರಡು ತಗೊಂಡೆ. ನನಗೆ ಬಾಳೆ ಎಲೆ ತರದ್ದು ಬೇಕಿತ್ತು, ಅದಕ್ಕೆ ಒಂದೊಂದು ಬಾಳೆ ಎಲೆನೇ ಎಂಟತ್ತು ರೂಪಾಯಿ ಇರ್ತವೆ, ಅದಕ್ಕೋಸ್ಕರ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಈ ತರ ತಗೊಂಡಿದ್ದೀನಿ. ಈ ಕಡೆ ಬಾರ, ಸರಿ ಬಾಯ್. ಏನೋ ನೋಡ್ತೇನೆ. ಅಲ್ಲ, ನಿಮ್ಮ ಅಪ್ಪನ ಹತ್ರ ಬರ್ತಿದ್ಯಾ? ಸುಮ್ ಕುತ್ಕೊಬೇಕು ಅಲ್ಲಿವೆ, ಫೋನ್ ಮುಟ್ಟ ಒಲೆ ಕೊಡ್ತೀನಿ ನಾನು. ನೋಡಿ ಎಷ್ಟು ನೋಡಿ, ಒಂದ್ ಒಂದು ಪ್ಲೇಟ್ ಇದು ತರ್ಟಿ ನೈನ್ ರುಪೀಸು. ನಂಗೆ ಎಲ್ಲ ಬಾಳೆ ಎಲೆ ಬೇಕಿತ್ತು ಅಂದ್ಬಿಟ್ಟು ಈ ತರ ತಗೊಂಡೆ. ಎರಡೆರಡು ಇರ್ಲಿ, ನನಗೊಂದು ನಮ್ಮ ಮನೆಯವ್ರಿಗೊಂದು ಅಂದ್ಬಿಟ್ಟು ಎಲ್ಲಾನು ಎರಡೆರಡು ತಂದಿದ್ದೀನಿ. ಅದು ಟಿಫನ್ಗೆ, ಇದು ಊಟಕ್ಕೆ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಒಂದು ಫಾರ್ಟಿ ನೈನ್ ರುಪೀಸ್ ಇಷ್ಟು. ಇದೊಂದು ಅದೇ ಸೋರಾಕಕ್ಕೆ ಬೇಕಿತ್ತು ಒಂದು, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಇದು ಟೂ ತರ್ಟಿ ರುಪೀಸ್ ಅಂತೆ, ಟೂ ಹಂಡ್ರೆಡ್ ರುಪೀಸ್ ಸಿಕ್ತು. ಇವೆಲ್ಲ ಏಯ್ಟಿ ಏಯ್ಟಿ ರುಪೀಸ್ ಅಂತ ಒಂದೊಂದು. ಇದು ಬಂದು M R P thirty five rupees ಅಂತ ತರ್ಟಿ ರುಪೀಸ್ ಇತ್ತು.
ಆಮೇಲೆ ಇದೊಂದು ಇರ್ಲಿ ಅಂತ ತಗೊಂಡೆ. ಎಷ್ಟು ನೈಫು ಇದೆಲ್ಲ ಸೇರಿ ಅಯ್ಯೋ ಇದ್ರ ಮೇಲೆ ವ್ಯಾರಂಟಿನ ಹಾಕಿಸ್ಕೊಂಬಂದಿಲ್ವ. Three pieces ninety nine rupees. Stove ಇದು ಇದು ಒಂದು ಚಾಕು ಒಂದು ಇದು ಎರಡು ಪ್ಲೇಟು ನಾಲ್ಕು ಬೌಲು ಟೂ ಹಂಡ್ರೆಡ್ ರುಪೀಸ್ ಇದೆ. ನೋಡ್ತಿದ್ದೀರಲ್ಲ, ಸುಮ್ಮನೆ ಇರಕ್ಕೆ ಸೈಡ್ ಹೋಗಿ. ಇದು ಸ್ಟೀಲು ಮೂರು ತಟ್ಟೆ ಮೂರು ಬೌಲು. ಎಷ್ಟು ಅಂತಂದ್ರೆ ಫೋರ್ ಟ್ವೆಂಟಿ ರುಪೀಸ್ ಅಂತೆ, ಟೂ ತರ್ಟಿ ರುಪೀಸ್ ಇದ್ದು ವರ್ತಿದೆ ಅಂತ ತಗೊಂಡೆ. Six pieces two twenty nine. One two ಇದು ಮೂರು ತಟ್ಟೆ. ಇದೊಂದು ಬ್ರೆಡ್ ಟೋಸ್ಟ್ ಮಾಡೋದು. ಅಪ್ಪಿ ಇದು ಓಪನ್ ಮಾಡಿಕೊಡು, ಕೊಡಿ ಪಪ್ಪನ್ ಕೊಡು. ಇದು ಬಂದು ಮೂರು ಆರಾರು ಇದಾವೆ. ಆರು ದೊಡ್ಡ ಸ್ಪೂನು, ಆರು ಸಣ್ಣ ಸ್ಪೂನು, ಮತ್ತೆ ಆರು ಫೋರ್ಕು. ಇದು ಸೇರಿ ಟೂ ಹಂಡ್ರೆಡ್. ಒಂದೊಂದು ಮೇ ಬಿ ಟ್ವೆಲ್ ರುಪೀಸ್ ಆಗುತ್ತಾ ಸರಿ? ಹಾ, ತ್ರೀ ಹಂಡ್ರೆಡ್ ಇರೋದು ಟೂ ಹಂಡ್ರೆಡ್. ಇದೊಂದು ನಿಂಬೆಹಣ್ಣು ಪ್ರೆಸ್ ಮಾಡೋದು. ಇದು ಒನ್ ಫಾರ್ಟಿ ರುಪೀಸ್ ಇರೋದು ಹಂಡ್ರೆಡ್. ನಿಂಬೆಹಣ್ಣಿಂದ ಇರಲಿಲ್ಲ, ಅದಕ್ಕೋಸ್ಕರ ಇರಲಿ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಚೆನ್ನಾಗಿದೆ ಎಲ್ಲ, ಕ್ವಾಲಿಟಿನೂ ಚೆನ್ನಾಗಿದೆ. ಕೊಡಕ್ಕಿಲ್ಲ ತೋರ್ಸೋಣ ಅವರಿಗೆ. ಅಪ್ಪು ನಿಂಗೆ ಕೊಡ್ತೀನಿ ಕೊಡಿ. ಇದು ಬ್ರೆಡ್ ಟೋಸ್ಟ್ ನೋಡೋಣ ಅಂತ ತಗೊಂಡಿದ್ದೀನಿ. ನೋಡೋಣ. ನನ್ನ ಮಗನಿಗೆ ಸ್ವಲ್ಪ ಚಾಕ್ಲೇಟ್ ಒಂದು ಏರ್ ಕ್ಯಾಂಡಲ್ ತರ ತಗೊಂಡೆ, ಮೂವತ್ತೈದು ರೂಪಾಯಿ.
ನೋಡಿ, ಇದನ್ನೆಲ್ಲ ಇವನ್ ಹಾಕ ಬಂದಿರೋದು. ಇದು ಇದು ಇದೊಂದು ಚಾಕ್ಲೇಟ್. ಇದೇ ಫುಲ್ ಕಾಸ್ಟ್ಲಿ ಅಂತಂದ್ರೆ ನಾನು ತಗೊಂಡಿರೋದು ಆರ್ನೂರು ರೂಪಾಯಿ ಇದು ಬಂದು. ಇದೊಂದು ತಗೊಂಡಿದ್ದೀನಿ. ಅಪ್ ಟು ಫೋರ್ ಅವರ್ಸ್ ವರೆಗೂ ಚಾರ್ಜ್ ಇರುತ್ತೆ ಅಂತ ಇದೊಂದು ತಗೊಂಡೆ. ಇದು ಇರುತ್ತೆ ಅಂತ ಅಂದ್ಬಿಟ್ಟು ಇದು ಏಯ್ಟೀನ್ ವ್ಯಾಟ್ಸ್ ಅಂತ ತಗೊಂಡಿದ್ದೀನಿ. ಇದನ್ನಷ್ಟೇ, ಇವೆರಡು ಬಲ್ಬ್ ಇವುದ್ರಿಂದ ಒಂದ್ ಸಾವಿರ ರೂಪಾಯಿ. ಇನ್ನು ಉಳಿದಿವಕ್ಕೆಲ್ಲ ಸೇರಿ ಎರಡೂವರೆ, ಸ್ನ್ಯಾಕ್ಸು ಅದೆಲ್ಲ ಸೇರಿ. ಡಾರ್ಕ್ ಫ್ಯಾಂಟಸಿ ಚಾಕ್ಲೇಟ್ ಇದೆ ಆಯ್ತಾ. ಇದೊಂದು ಚಾಕ್ಲೇಟ್ ಮೋಲ್ಡ್ ತಗೊಂಡೆ. ಎಷ್ಟು ಅಂತಂದ್ರೆ ಅರವತ್ತೊಂಬತ್ತು ರೂಪಾಯಿ. ಬೇರೆ ಬೇರೆ ತರನೂ ಇತ್ತು, ನಾನು ಇದಿರ್ಲಿ ಅಂತ ತಗೊಂಡ್ಬಂದೆ. ಇಷ್ಟೇ. ಇಷ್ಟಕ್ಕೆಲ್ಲ ಎಷ್ಟಾಗಿದೆ ಅಂತಂದ್ರೆ ಆಫರ್ ಎಲ್ಲ ಇತ್ತು.
ಓಪನ್ ಮಾಡ್ಕೊಡ್ತೀನಿ, ಸ್ಪೂನ್ ತರಗೋಣ.
ತಗೊಬರೋ ಕಿಚನ್ ಇನ್ನ ಬೇರೆದೆಲ್ಲ ಇತ್ತು. ಎಷ್ಟಂತಂದ್ರೆ ನಾಲ್ಕು ಸಾವಿರ ರೂಪಾಯಿಂದೆಲ್ಲ ಒಂದೂವರೆ, ಐದು ಆರು ಸಾವಿರ ರೂಪಾಯಿಂದೆಲ್ಲ ಒಂದೂವರೆ, ಎರಡ್ ಸಾವಿರ ಆ ಥರ ಎಲ್ಲ ಇತ್ತು. ನನಗೆ ಅದೆಲ್ಲ ಇನ್ನ ಬೇಕಾಗಿರ್ಲಿಲ್ಲ. ಅದಕ್ಕೆ ಒಂದು ಸ್ಟವ್ ತಗೋಬೇಕಿತ್ತು, ನೋಡೋಣ ಅಂತ ಅನ್ಕೊಂಡು ಇದು ನನಗೆ ಏನೇನು ನೀಡಿದೆ, ಅದ್ರಲ್ಲಿ ಯಾವ್ದ್ಯಾವ್ದು ಕಮ್ಮಿ ಇದೆ ಅದನ್ನ ನೋಡಿ ತಗೊಂಡ್ ಬಂದಿದ್ದೀನಿ. ಚೆನ್ನಾಗಿದ್ದಾವ? ಮಾತಾಡ್ ಪರವಾಗಿಲ್ಲ.
ಹಾ, ಸೂಪರ್ ಆಗಿದೆ,
ಹ್ಮ್, ಅಷ್ಟೇನಾ?
ಸೂಪರ್.
ನೀವು ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ಬೋದಾ?
ಹ್ಞೂ, ಕೊಡ್ಬೋದು ಕೊಡ್ಬೋದು.
ಆ ಇದು ಎಷ್ಟಂತೆ ಗೊತ್ತಾ? ನೂರು ರೂಪಾಯಿ ಅಂತ ಇದೆ.
ಹ್ಞೂ, ಕುತ್ಕೊ ಕುತ್ಕೊ
ಇಷ್ಟು ತಗೊಂಡಿದ್ದೀನಿ, ನಂಗೆ ಪರವಾಗಿಲ್ಲ ಅಂತ. ಇದು ನೋಡ್ರಿ, ಆಲ್ಪ್ಸ್ ಇದು ಬಂದು ತ್ರೀ ಫಿಫ್ಟಿ ಇತ್ತು. ಅಲ್ಲಿ ಎಷ್ಟಿದೆ ಅಂತಂದ್ರೆ buy one get one one seventy five ಅಂದ್ರೆ ಫಿಫ್ಟಿ ಪರ್ಸೆಂಟ್ ಆಫು.
ಕೂಚು.
ಇದನ್ನು ತಗೊಂಬಂದೆ ನಾನು. ನೋಡೋಣ ಹೆಂಗಿದೆ, ಎಲ್ಲರೂ ಯೂಸ್ ಮಾಡ್ತಾರಲ್ಲ, ಕೂದ್ಲು ಇಲ್ದೇ ಇರೋವೆಲ್ಲ ಕೂದಲು ಬರ್ತಾವ ನೋಡೋಣ ಅಂತ. ನಮ್ಮ ಮನೆಯವ್ರ ಮೇನು ಇದನ್ನ ಹಾಕ್ಬಿಟ್ಟು ನೋಡೋಣ ಅನ್ಕೊಂಡಿದ್ದೀನಿ. ಕೆಳಗೆ ಹೋಗ್ತೈತೆ ನೋಡು ಫೋನು. ಅರಿ
ಇದು ಯಾಕೆ ಹಿಂಗಾಗ್ತೈತೆ ಅಂತ.
ಅದು ಯಾಕೋ ಲೂಸ್ ಆಗೈತೆ, ಅದಕ್ಕೆ ಟೈಟ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಇದೆಲ್ಲರೂ ಯೂಸ್ ಮಾಡ್ತಾರಲ್ವಾ, ಅದಕ್ಕೆ ನಾನು ಒಂದ್ಸಲ ಯೂಸ್ ಮಾಡಿ ಯಾವ ತರ ಇದೆ ರಿವ್ಯೂ ಅಂತ ನೋಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ. ಯೂಸ್ ಮಾಡಿ ನೋಡಿ ನಿಮಗೆ ತಿಳಿಸಿ. ನಾವು ಮೇನ್ ನಮ್ಮ ಮನೆಯವ್ರಿಗೆ ಇದು ತಗೊಂಡಿರೋದು ನಾನು. ಅದು ಸ್ವಲ್ಪ ಹಿಂದೆ ಒಂದೊಂದು ಗಾಯ ಆಗ್ಬಿಟ್ಟು ಕೂದಲು ಹೋಗಿದ್ದಾವೆ, ಅಲ್ಲಿ ಹಾಕಿದ್ರೆ ಕೂದಲು ಬರುತ್ತಾ, ಯಾವ ತರ ಗ್ರೋ ಆಗುತ್ತೆ ಅಂತ ನಮ್ಮ ಮನೆಯವ್ರಿಗೆ ಚೆಕ್ ಮಾಡ್ತೀನಿ.
ಅಷ್ಟೇ. ನೀವೇನಾದ್ರೂ ತಗೋಬೇಕಂತ ಅಂತಂದ್ರೆ ಆಫರ್ ಇದೆ, ಆದಷ್ಟು ಬೇಗ ಹೋಗಿ ತಗೊಳ್ಳಿ. ಇದು ನೋಡಿ, ಎರಡು ಪ್ಲೇಟು ನಾಲ್ಕು ಬೌಲಿಗೆ ಟೂ ಹಂಡ್ರೆಡ್ ರುಪೀಸ್.
ಹಂಗಿಟ್ಕೊ, ಇಲ್ಲಿ ಇಟ್ಕೋಬೇಕು. ಚೆಲ್ಬೇಡ, ಚೆಲ್ಬೇಡ.
ಜುಲೈ.
ಆಯ್ತಾ?
ಹ್ಮ್ ಹ್ಮ್.
ಆಫ್ ಮಾಡ್ಲಾ?
ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you thank you for watching. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್. ಈಗ ಕಂಟಿನ್ಯೂಸ್ ಆಗಿ festival season ಇರೋದ್ರಿಂದ ಎಲ್ಲ ಕಡೆ ಈ ಥರ ಆಫರ್ ಬಿಟ್ಟಿರ್ತಾರೆ. ನೀವು ನಿಯರೆಸ್ಟ್ ಸ್ಟೋರ್ಗೆ ಹೋಗಿ ಬೈ ಮಾಡಿ. Thank.